ವೈದ್ಯರು ಮಾತ್ರ ಅಲ್ಲ, ಆಂಬ್ಯುಲೆನ್ಸ್ನ ಡ್ರೈವರ್, ಸಹಾಯಕರ ಸಂಬಳಕ್ಕೂ ಕೂಡ ಕತ್ರಿ ಬಿದ್ದಿದೆ. ಕೆಲಸ ಮಾಡೋ ಎಲ್ಲರ ಸಂಬಳಕ್ಕೂ ಏಜೆನ್ಸಿ ಕತ್ರಿ ಹಾಕಿರೋದು. ಪೂರ್ತಿ ಸಂಬಳ ಕೊಡಿ ಅಂದ್ರೆ ಫಂಡ್ ಇಲ್ಲ ಅಂತ ಕಾರಣ ಕೊಡುತ್ತೆ. ಕೆಲಸ ಮಾಡೋ ಎಲ್ಲರ ಸಂಬಳಕ್ಕೂ ಕೂಡ ಏಜೆನ್ಸಿ ಕತ್ರಿ ಹಾಕಿದೆ. ಅಯ್ಯೋ, ನಮ್ ಪೂರ್ತಿ ಸಂಬಳನಾದ್ರೂ ಕೊಡಿ ಅಂತ ಅಂದ್ರೆ ಏಜೆನ್ಸಿ ಕೊಡ್ತಾ ಇರೋ ಕಾರಣ ಫಂಡ್ ಇಲ್ಲ. ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಾ ಇದೆ ಏಜೆನ್ಸಿ. ಸರ್ಕಾರ ಫಂಡ್ ಕೊಡ್ತಿಲ್ಲ ಅಂತ ಏಜೆನ್ಸಿ ಸಬೂಬನ್ನ ಕೇಳ್ತಾ ಇರೋದು. ಖುದ್ದು ಸಂಚಾರಿ ಪಶು ವೈದ್ಯರೇ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಏನಾಗ್ತಾ ಇದೆ, ಏಜೆನ್ಸಿ ನಡ್ಕೋತಾ ಇರೋ ರೀತಿ ಏನು, ಯಾವ ತರ ಗೋಲ್ಮಾಲ್ ನಡೀತಾ ಇದೆ ಅಂತ ಅವರೇ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ.
ಸರ್, ಒಬ್ರು ಇದ್ರೊಳಗೆ ಅದಾರ ರೀ, ನಿಮ್ಮ ಇದ್ರಾಗ ಆಂಬುಲೆನ್ಸ್ ಹೊಡಿತಾರೆ ಅವ್ರು.
ಹೌದು.
ಹಾವೇರಿಯಾಗ ಸವಣೂರೊಳಗೆ, ಸವಣೂರಾಗ ಅಲ್ಲಿ ಹೊಡಿತಾರೆ ಅವ್ರು ಹೊಡಿತಾರೆ ರೀ ಗಾಡಿ ಗಾಡಿ ರೀ.
ಹಾಂ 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 ಹಾಂ.
ಅದು ಏನಾಗ್ತದೆ ರೀ, ಅದು ಸಂಬಳ ಏನೋ ಕಟ್ ಮಾಡ್ತಾರೆ, ಕಟ್ ಮಾಡಿ ಹಾಕಾಕತ್ತಾರ, ಪೂರ್ತಿ ಹಾಕಂಗಿಲ್ಲ ಅಂತ ಏನು ಸರ್ ಅದು?
ಹೌದು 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 ರೀ. ಆ್ಯಕ್ಚುಲಿ ಟೆಂಡ್ರ್ ಪ್ರಕಾರ 56,100 ಸೆಂಟ್ರಲ್ ಗೌರ್ಮೆಂಟ್ದು ರೀ ಇದು.
ಹ್ಞೂ ರೀ,
ಸೊ ಅದನ್ನು ಆ ಪ್ರಕಾರ ಹಾಕಬೇಕು.
ಹ್ಞೂ
ಇಲ್ಲಿ ಇವರು ಬರೀ 45,000 ಹಾಕ್ತಿದ್ದಾರೆ.
ಹ್ಞೂ ರೀ, ಹ್ಞೂ ರೀ. ಅಂದ್ರೆ ಎಷ್ಟು ಕಟ್ ಆದಂಗತ್ತೆ ಸರ್ ನಿಮ್ಮದು? ಎಷ್ಟು ಕಟ್ ಆಗತ್ತೆ ರೀ?
ಅರೌಂಡ್ 56 ಅಂದರೆ ಆ ಕಡೆ 6, ಈ ಕಡೆ 10, 16,100 ಸಮಥಿಂಗ್ ಚಿಲ್ಲರ್ ಡಿಫ್ರೆನ್ಸ್ ಇದೆ ಸರ್.
ಮತ್ತು ಕೆಲವೊಬ್ಬರಿಗೆ 11,000 ಕಟ್ ಆಕೈತೆ ಅಂದ್ರೆ ರೀ.
ಏಜೆನ್ಸಿಯಿಂದ ನಮ್ಮದು ಟೆಂಡರ್ ಹಾಕಿರೋ ಇದು ಸ್ಪಾರ್ಕ್ ಇಂಟರ್ನ್ಯಾಷನಲ್ ಪ್ರೈವೇಟ್ ಕಂಪ್ನಿ ಇದೆಯಲ್ಲ, ಅಲ್ಲಿಂದ ಸ್ಯಾಲ್ರಿ ಆಗೋದು ರೀ. ಬಟ್ ನಮಗೆ ಅವ್ರಿಗೆ ಕೊಡೋದು ಗೌರ್ಮೆಂಟ್ ಕೊಡ್ತದೆ.
ಹಾಂ ಹಾಂ, ಅವ್ರು ಗೌರ್ಮೆಂಟ್ ಕೊಡ್ತಾರೆ ರೀ.
ಹಾಂ, central government 50% fund, state government 50% fund, ಎರಡು ಸರಿ 56,100 ಅಂತ ಅವರು ಇದು ಮಾಡಿದ್ದಾರೆ ಟೆಂಡರ್ ಪ್ರಕಾರ.
ಯಾ ಸೆಂಟ್ರಲ್ ಗೌರ್ಮೆಂಟ್ ಏನು ರೀ ಅದು? ಹಾಂ ರೀ,
ಬಟ್ ಇವರು ಇಲ್ಲಿ ಕೊಡ್ತಾ ಇರೋದು ಕಡಿಮೆ ಕೊಡ್ತಾ ಇರೋದು, 45,000 ಮ್ಯಾಕ್ಸಿಮಮ್ ಅಷ್ಟೇ ಕೊಡ್ತಾರೆ. ಎಲ್ಲ ಡಾಕ್ಟರ್ಸಿಗೆ ಅಷ್ಟೇ ಕೊಡ್ತಾ ಇರೋದು.
ಹಾಂ ಹಾಂ.
ಫ್ರೆಷರ್ಸಿಗೆ 40, ಎಕ್ಸ್ಪೀರಿಯನ್ಸ್ ಇದ್ದರೆ 40.
ಒಟ್ಟು ಎಷ್ಟು ಎಂಪ್ಲಾಯ್ ಆಕಾರ ಸರ್ ನಿಮ್ಮಲ್ಲಿ ನಮ್ಮ ರಾಜ್ಯದಾಗ ರೀ, ಕರ್ನಾಟಕದಾಗ?
ಅರೌಂಡ್ 300+ ಆಂಬುಲೆನ್ಸ್ ಇದೆ.
300+ ರೀ.
ಹೌದು ಹೌದು.
ಹಾಂ ಹಾಂ ಹಾಂ
ನಮ್ಮದು ಕಟ್ ಮಾಡ್ತಾರೆ, ಡ್ರೈವರ್ಸ್ದು ಕಟ್ ಮಾಡ್ತಾರೆ, ಪ್ಯಾರಾವೆಟ್ಸ್ದು ಕಟ್ ಮಾಡ್ತಿದ್ದಾರೆ.
ಹಾಂ ಹಾಂ. ಮೊನ್ನೆ ಟಿವಿಯಾಗ ನೋಡೋದಿದ್ದೀರ, ಅದು 108 ಆಂಬುಲೆನ್ಸ್ದವ್ರದ್ದು ಅವ್ರದ್ದು ಪಗಾರ ಕಟ್ ಮಾಡ್ತಾರೆ, ಇದು ಮಾಡ್ತಾರೆ ನಾನು ನೋಡಿದ್ದೆ ರೀ. ಸುಮ್ಮ ಅದಕ್ಕೆ ನಮ್ಮ ಬ್ರದರು ಹೇಳ್ತಿದ್ರೆ ಅದಕ್ಕೆ ನಿಮ್ಮ ಮಾಹಿತಿ ಕೇಳಿದೆ ಅದು.
ಹಾಂ ಹಾಂ, ಹೌದು ಹೌದು ರೀ. ಅದು ನಮ್ಮದು ಕಟ್ ಮಾಡ್ತಾರೆ, ಪ್ಯಾರಾವೆಟ್ದು ಕಟ್ ಮಾಡ್ತಾರೆ, ಡ್ರೈವರ್ದು ಕಟ್ ಮಾಡ್ತಾರೆ.
ಬಂದು ಕೇಳಿಲ್ಲ ರೀ ಯಾವಾಗ ರೀ ಅವ್ರಿಗೆ ರೀ?
ಕೇಳಿದೀವಿ ರೀ, ಅದೇ ಕೊಡ್ತೀವಿ, ಈ ಥರ ಸ್ಟೇಟ್ ಫಂಡ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಸರ್.
ಹಾಂ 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 ಹಾಂ
ನಮ್ಗೆ ಕಡಿಮೆ ಕೊಟ್ಟಿದ್ದಾರೆ, ಸೊ ನಾವು ಕಡಿಮೆ ಕೊಡ್ತಾ ಇದ್ದೀವಿ ಅಂತಂದು ಹೇಳಿದ್ದಾರೆ.
ಹಾಂ
ಕೇಳಿದ್ರು ಏನೂ ರೆಸ್ಪಾನ್ಸ್ ಇಲ್ಲ ಸರ್.
ಹಾಂ ಹಾಂ. ಸರ್, ಮ್ಯಾಗಿನ 16,000 ನೀವು ಬೇಕತ್ತೀರಿ, ಹೌದಲ್ಲ ರೀ?
ಹಾಂ, ಹೌದು ಹೌದು ಸರ್. ಆ್ಯಸ್ ಪರ್ ಟೆಂಡ್ರ್ ಅದು ನೋಟಿಫಿಕೇಶನ್ ಪ್ರಕಾರ ಕೊಡತ್ತೀವಿ, ನಾವೇನು ಜಾಸ್ತಿ ಕೇಳತ್ತಿಲ್ಲ ಸರ್.
ಹಾಂ ಹಾಂ ಹಾಂ.
ಅದ್ರ ಪ್ರಕಾರ ಕೊಡೋದ್ರೆ ಅವರು ಕೊಡ್ತಾರೆ.
ಇದು ಮತ್ತು ನಿಮ್ದು ಹಿಂಗೆ ಕಟ್ ಮಾಡಿದ್ರೆ ಸರ, ಅದು ಯಾರಿಗೆ ಹೋಗೋದು? ಏನು ಹೊಳ್ಳಿ ವಾಪಸ್ ಗೌರ್ಮೆಂಟ್ಗೆ ಹೋಗತ್ತೆ ರೀ? ಹೆಂಗೆ ರೀ ಇದು ದುಡ್ಡು ರೀ?
ಅದು ಏನು ಅಷ್ಟು ಐಡಿಯಾ ಇಲ್ಲ ಸರ್.
ಹಾಂ,
ಅಂದರೆ ಎಲ್ಲಿ ಕಟ್ ಮಾಡಿದ್ದು ಏನಾಗ್ತಿದೆ ಅದು ಅಮೌಂಟ್ ನಮಗೆ ಗೊತ್ತಾಗ್ತಿಲ್ಲ ಸರ್.
ಅಂದ್ರೆ ಯಾರು ಮತ್ತು ಅವ್ರು ಏನು ಕಂಪ್ನಿಯವ್ರು ತೊಗೊಳತ್ತಾರೋ ಏನಂತಾರೆ?
ಅದು ಕಟ್ ಮಾಡ್ತಿದ್ರೆ ಅದು ಏನು ಅಷ್ಟು ಮಾಹಿತಿ ಇಲ್ಲ ರೀ.
ಹ್ಞೂ ಹ್ಞೂ.
ಕಟ್ ಮಾಡಿ ಏನು ಮಾಡತ್ತಾರ ಗೊತ್ತಿಲ್ಲ ರೀ. ಆ್ಯಸ್ ಪರ್ ಅವ್ರ ಪ್ರಕಾರ ಕೊಡ್ಬೇಕು ರೀ.
ಓಕೆ ಓಕೆ ರೀ.
ಕೊಡ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.